ಇವತ್ತು ಸಚಿವ ಸಂಪುಟ ಸಭೆ ಇದೆ ಸರ್. ಎಲ್ಲ ಒಂದ್ ಕಡೆ ಸರ್ಕಾರ ಜಾತಿ ಜನಗಣತಿ ವರದಿ ಚರ್ಚೆ ಮಾಡಕ್ಕೆ ಹಿಂಜರಿತಾ ಇದೆಯಾ ಅಂತ ಒತ್ತಡ ಇದೆಯಾ ಸರ್?
ಗೊತ್ತಿಲ್ಲ ನನಗೆ. ಮುಖ್ಯಮಂತ್ರಿಗಳ ಹೇಳಿಕೆ ಕೊಟ್ಟಿರೋದು ನೋಡಿದೆ. ಇವತ್ತೇನು ತರೋದಿಲ್ಲ ಸಬ್ಜೆಕ್ಟ್ ಅಂತ ಏನು ಹೇಳಿದ್ದಾರೆ. ಕಾರಣ ಗೊತ್ತಿಲ್ಲ,
ಮುಹೂರ್ತ ಏನಾದ್ರು ನೋಡ್ತಾ ಇದ್ದಾರಾ ಸರ್?
ಏನು ಗೊತ್ತಿಲ್ಲ. ಅದೇ ಇವತ್ತು ಕ್ಯಾಬಿನೆಟ್ ಒಳಗಡೆ ಹೋಗಿದ ಮೇಲೆ ಹೇಳ್ತಾರೆ ಅಂತ ಕಾಣಿಸುತ್ತೆ, ಯಾವ ಕಾರಣಕ್ಕೆ ಮುಂದಕ್ಕೆ ಹಾಕಿದ್ದೀವಿ ಅಂತ.
ಮೊದಲೆಲ್ಲ ಹೇಳ್ತಾ ಇದ್ರು ಈ ನೆಕ್ಸ್ಟ್ ಕ್ಯಾಬಿನೆಟ್ಗೆ ತರ್ತೀವಿ ಅಂತ ಹೇಳ್ತಾ ಇದ್ರು. ಇದ್ರಲ್ಲಿ ಕಾರ್ಯಸೂಚಿಯಲ್ಲಿ ಇದ್ದಿದ್ದು ಕೂಡ ಆಗ್ತಾ ಇಲ್ಲ ಅಂದ್ರೆ ಏನ್ ಒತ್ತಡ
ಕೆಲವು ಸಂದರ್ಭದಲ್ಲಿ ಆಗುತ್ತೆ, ಅನೇಕ ಕಾರಣದಿಂದ ಸಬ್ಜೆಕ್ಟ್ಗಳು ಮುಂದಕ್ಕೆ ಹಾಕ್ತಾರೆ. ಸಬ್ಜೆಕ್ಟ್ ತಂದಿದ್ರು ಕೂಡ ಒಳಗಡೆ ಡೆಫರ್ ಮಾಡಿ ಇದನ್ನು ಅಂತಾರೆ ಬೇರೆ ಕಾರಣಕ್ಕೆ. ಯಾರಾದರೂ ಕ್ಲಾರಿಫಿಕೇಷನ್ಸು ಮತ್ತೊಂದು ಸರಿಯಾದ ಮಾಹಿತಿಗಳು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಮುಂದಕ್ಕೆ ಹಾಕ್ಬಿಡ್ತಾರೆ.
ಕುಮಾರಸ್ವಾಮಿ ಅವರು ಒಕ್ಕಲಿಗರು ಮತ್ತು ಲಿಂಗಾಯತರನ್ನ ಡಿಗ್ರೇಡ್ ಮಾಡೋದಕ್ಕೆ ಈ ವರದಿ ಮುನ್ನೆಲೆಗೆ ತಂದಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಸರ್.
ಆ ರೀತಿ ಏನು ಯಾವುದೇ ಉದ್ದೇಶ ಸರ್ಕಾರಕ್ಕಿಲ್ಲ,
ಅಲ್ಲ ಸರ್? ಈಗ ಪದೇ ಪದೇ ಈ ರೀತಿ ತರ್ತೀವಿ ಅಂತ ಹೇಳೋದು, ಮಾಡದೇ ಇರೋದು ನೋಡಿದ್ರೆ ಒತ್ತಡ ಇದೆಯಾ ಮಾಡಬಾರ್ದು ಅನ್ನೋದಕ್ಕೇನೋ ಅಬ್ಜೆಕ್ಷನ್ಸ್ ಜನಸಮುದಾಯದಲ್ಲಿ ಅದೇ ತರದ ಅಭಿಪ್ರಾಯ ಬರಲ್ವ ಸರ್?
ಗೊತ್ತಿಲ್ಲ. ಆ ರೀತಿ ಏನು ಬರುತ್ತೆ, ಆ ರೀತಿ ಆ ರೀತಿ ಏನು ಇದ್ದಂಗಿಲ್ಲ. ಆ ರೀತಿ ನನಗೆ ಗೊತ್ತಿರೋ ಹಾಗೆ ಆ ರೀತಿ ಏನು ಒತ್ತಡಕ್ಕೆ ಮಣಿದು ಮುಂದಕ್ಕೆ ಹಾಕೋದು ಅಂತ ಆ ರೀತಿ ಏನಿದ್ದಂಗಿಲ್ಲ, ಆಗಿದೆ.
ಈಗಾಗಲೇ 10 ವರ್ಷ ಆಗಿದೆಯಲ್ಲ ಸರ್, 160 ಕೋಟಿಗೂ ಹೆಚ್ಚು ಖರ್ಚಾಗಿದೆ ಸರ್ಕಾರಿ ಧನ.
ಅದಕ್ಕೆ ಈಗ ಅವರು ತಮಗೆ ಗೊತ್ತಿದ್ದಾಗೆ ಎಕ್ಸ್ಟೆಂಡ್ ಮಾಡಿದರು ಕಾಂತರಾಜದ್ದು. ಆಮೇಲೆ ಅದಾದಮೇಲೆ ಇವರು ಬಂದರು, ಯಾರು ನಮ್ಮ ಹೆಗಡೆಯವರು, ಅವರು ಒಂದಷ್ಟು ಮಾಹಿತಿಗಳ ಕಲೆ ಹಾಕಿದರು. ಅವರು ವರದಿ ಕೊಡೋದು ಸ್ವಲ್ಪ ನಿಧಾನ ಆಯಿತು, ಮತ್ತು ಅವರಿಗೂ ಎಕ್ಸ್ಟೆನ್ಷನ್ ಕೊಟ್ಟರು. ಈ ರೀತಿಯೆಲ್ಲ ಆಗಿದೆ, ಇಲ್ಲ ಅಂತ ನಾನೇನು ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಅಂತಿಮವಾಗಿ ವರದಿ ಕೊಟ್ಟಿದ್ದಾರೆ, ಅದನ್ನು ಮುಂದೆ ಇಟ್ಟು ಅದಕ್ಕೆ ಚರ್ಚೆ ಮಾಡಿ ಅದಕ್ಕೆ ಏನು ಮಾಡಬೇಕು, ಅದಕ್ಕೆ ಅಂತಿಮ ಆಡಬೇಕಲ್ಲ, ಅದನ್ನು ಸಭೆಯಲ್ಲಿ ಯಾವಾಗ ತರ್ತಾರೋ ಆವಾಗ ಅಂತಿಮ ಆಡ್ಬಿಡ್ತೀವಿ.
ಅಲ್ಲ, ಮುಖ್ಯಮಂತ್ರಿಗಳು ಹಿಂದಿನ ಸರ್ಕಾರದವರು ತಗೊಳ್ಳಿಲ್ಲ, ಕುಮಾರಸ್ವಾಮಿ ಟೀಕೆ ಮಾಡ್ತಾರೆ, ಹಿಂದಿನ ಸಿಎಂಗಳು ಮಾಡ್ಲಿಲ್ಲ ಇದನ್ನ, ನೀವು ಬಂದು ಅಧಿಕಾರಕ್ಕೆ ಬಂದು ನೀವು ತಗೊಳ್ಳೋಕ್ಕೂ ಇಷ್ಟು ಮೀನಮೇಷ ಎಣಿಸೋದು ಎಷ್ಟು ಸರಿ ಅಂತ
ಇಲ್ಲ, ಸರಿ ತಪ್ಪು ಅನ್ನೋದು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಮುಂದೆ ಈಗ ಈ ಸಭೆ ಇಲ್ಲ ಅಂದರೆ ಮುಂದಿನ ಸಂಪುಟದ ಸಭೆಗೆ ತರ್ಬೋದು ಅಂತ ನಾನು ಅಂದ್ಕೊಳ್ತೇನೆ.
ಆರ್ ಅಶೋಕ್ ಅವ್ರು ಹೇಳ್ತಾರೆ, Siddaramaiah ಕುರ್ಚಿ ಅಳಗಾಡ್ತಾ ಇರುವಾಗ ಈ ಜಾತಿ ಗಣತಿ ಇದು ಬರುತ್ತೆ, ಅದಕ್ಕೆ ಮಾತ್ರ ಬಳಸ್ಕೋತಾರೆ ಅವರು.
ಒಬ್ಬೊಬ್ಬರು ಈಗ ಕುಮಾರಸ್ವಾಮಿಯವರು ಒಂದು ಹೇಳಿದರು, ಅಶೋಕ್ ಅವರು ಒಂದು ಹೇಳ್ತಾರೆ, ಇನ್ನೊಬ್ಬರು ಒಂದು ಹೇಳ್ತಾರೆ. ಅವರವರ ರೀತಿ ಅವರಿಗೇನು ಸಮಂಜಸ ಅನಿಸುತ್ತೆ ಅದ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಅದೆಲ್ಲವನ್ನು ಮೀರಿ ಸರ್ಕಾರ ತೀರ್ಮಾನ ತಗೊಳುತ್ತೆ.